ಚನ್ನಪಟ್ಟಣ ಒಂದು ಸ್ವಲ್ಪ ನೀವು ಈ ಸಲ ಚೂರು ಗಮನ ಹರಿಸ್ಬೇಕಾಗ್ಬೋದಾ, ಒಂದು ಚೂರು ಟ್ಯಾಪ್ ಮಾಡಬೇಕಾಗ್ಬೋದಾ ಅಂತ? ಯಾಕಂದರೆ ಇವರು ಮಂಡ್ಯಕ್ಕೆ ಬಂದುಬಿಟ್ರೆ ಕುಮಾರಸ್ವಾಮಿ ಅವರು.
ಅದಕ್ಕೂ ಚನ್ನಪಟ್ಟಣ ರಾಮ್ ಮಂಡ್ಯಕ್ಕೂ ಏನು ಸಂಬಂಧ ಬರೋದಿಲ್ಲ. ನಾನು ಕಳೆದ 3 ಚುನಾವಣೆಯಲ್ಲೂ ಕೂಡ ಚನ್ನಪಟ್ಟಣದಲ್ಲಿ ನನಗೆ ಅತಿ ಹೆಚ್ಚು ಮತಗಳನ್ನು ಕೊಟ್ಟಿದ್ದಾರೆ. ನಾನಾಗಲೇ ಹೇಳಿದಾಗೆ ನಿಮಗೆ ವಿಧಾನಸಭಾ ಚುನಾವಣೆ ಪ್ಯಾಟ್ರನ್ನೇ ಬೇರೆ ಇರ್ತದೆ, ಲೋಕಸಭಾ ಚುನಾವಣೆ ಪ್ಯಾಟ್ರನ್ನೇ ಇರ್ತದೆ. ನಾನು ಆ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ, ರೈತರ ವಿಚಾರದಲ್ಲಿ, ನೀರಾವರಿ ವಿಚಾರದಲ್ಲಿ, ಸರ್ಕಾರದಿಂದ ಸಿಗಬೇಕಾದಂಥ ಯೋಜನೆಗಳು ಜನಸಾಮಾನ್ಯರಿಗೆ ಏನು ತಲುಪಬೇಕು ಅದನ್ನು ಸಂಪೂರ್ಣವಾಗಿ ಪ್ರಾಮಾಣಿಕವಾಗಿ ತಲುಪಿಸೋವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿರೋದ್ರಿಂದ ಜನ ಅಲ್ಲೂ ಕೂಡ ನನ್ನನ್ನು ಇಷ್ಟಪಡ್ತಾರೆ. ಪಕ್ಷಾತೀತವಾಗಿ ನನಗೆ ವ್ಯಕ್ತಿಗತವಾಗಿ ನನಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅವಕಾಶ ಕೊಟ್ಟೇ ಕೊಡ್ತಾರೆ, ಹೆಚ್ಚಿನ ರೀತಿಯಲ್ಲಿ ಕೊಡ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ.
ಈ ಸಲ ನಾನು ಭಾಳ ಪ್ರಾಕ್ಟಿಕಲಾಗಿ ಕೇಳ್ತಾ ಇದ್ದೀನಿ ನಿಮ್ಮನ್ನ ಈ ಪ್ರಶ್ನೆಯನ್ನು. ಈಗ 28ಕ್ಕೆ 28 ಅಂತ ಹೇಳ್ಬಿಡೋದು ಭಾಳ ಸುಲಭ ಆಗ್ಬಿಡುತ್ತೆ, ಭಾಳ ಜನ ಅದನ್ನು ಹೇಳ್ಬಿಡ್ತಾರೆ. ಬಟ್ ನೀವು ಭಾಳ ಅನುಭವಿ ರಾಜಕಾರಣಿ, ನಿಮಗೆ ಈ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಭಾಳ ಚೆನ್ನಾಗಿ ಗೊತ್ತಿರುತ್ತೆ, ನೀವು ಡೀಪ್ ರೂಟೆಡ್ ಆಗಿ ಅದನ್ನು ಸ್ಟಡಿ ಮಾಡಿರ್ತೀರಿ. ಆ ಕಾರಣಕ್ಕೆ ಕೇಳ್ತಾ ಇದ್ದೀನಿ, ಯಾವ ಯಾವ ಕ್ಷೇತ್ರಗಳು ಅಂತ ನಾನು ಕೇಳಲ್ಲ ಬಿಡಿ, ಅದು ಇನ್ನೂ ಇನ್ಸೈಡ್ ಆಗಿಬಿಡುತ್ತೆ. ಬಟ್ ಎಷ್ಟು ಕ್ಷೇತ್ರಗಳ ಮೇಲೆ ಕಾಂಗ್ರೆಸ್ಗೆ ದೊಡ್ಡ ಭರವಸೆ ಇದೆ?
ನಮ್ಮ ರಾಜ್ಯದ ನಾಯಕರುಗಳು ಈಗಾಗಲೇ ಅವರು 20 ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ, 20.
20. ಓಕೆ ಸರಿ,
ಆದರೆ ನನಗೆ 15 ಸೀಟ್ಗಳನ್ನು ನಾವು ಆರಾಮಾಗಿ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನನಗಿದೆ.
15 ಸೀಟ್ಗಳು,
15 ಸೀಟು, 15ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ.
Minimum is 15.
Minimum is 15.
ಈ ಕಡೆ ಹಳೆ ಮೈಸೂರು ಭಾಗಕ್ಕೆ ಬಂದಾಗ ಈ ಮೈಸೂರು, ಕೊಡಗು, ಮಂಡ್ಯ, ಚಾಮರಾಜನಗರ, ಮೈಸೂರು ಕೊಡಗು ಬಗ್ಗೆ ನಿಮ್ಗೇನು ಅನ್ಸುತ್ತೆ ಬೈದವೆ? ಹಾಂ,
ಜನಸಾಮಾನ್ಯರ ನಡುವೆ ನಡೀತಾ ಇರ್ತಕ್ಕಂಥ ಕಾದಾಟ, ರಾಜರು ಮತ್ತು ಸಾಮಾನ್ಯರ ಜನರ ನಡುವೆ ನಡೀತಕ್ಕಂಥ ಕಾದಾಟ.
ಓಕೆ.
ಜನಸಾಮಾನ್ಯರು ಬೇಕಾ ರಾಜರು ಬೇಕಾ ಅಂಥೇಳಿ, ಯುವರಾಜರು ಬೇಕಾ ಅಂಥೇಳಿ ಜನ ತೀರ್ಮಾನ ಮಾಡಬೇಕು.
ಆಮೇಲೆ ಈ ಸಲ ನೀವು ಭಾಳ ಜನ ಮಿನಿಸ್ಟರ್ಸ್ಗಳನ್ನೆಲ್ಲ ನಿಂತ್ಕೊಂಬಿಡಿ ಅಂತ ತಾವು ಕೇಳಿದ್ರಿ ಅಂತ ಒಂದು ಸುದ್ದಿ ಬಂತು, ಒಂದು 7-8 ಜನ ಮಿನಿಸ್ಟರ್ಗಳನ್ನ ನಿಂತ್ಕೊಂಬಿಡಿ ಅಂತ. ಆಮೇಲೆ ಇನ್ನೊಂದು ಮಾತಿದೆ, ಇದು ಸ್ವಲ್ಪ ಕ್ರಿಟಿಕಲ್ಲೇ, ಏನು ಅಂದರೆ ಈಗ ಮಿನಿಸ್ಟರ್ಗಳು ನಿಂತ್ಕೊಳ್ಳಿಲ್ಲ, ಬಟ್ ಅವ್ರಿಗೊಂದು ಡಬಲ್ ಬಂಪರೆಲ್ಲ ಕೊಟ್ಬಿಟ್ರೆ ನೀವು, ಯಾಕಂದರೆ ಅವ್ರ ಮಕ್ಕಳನ್ನೆಲ್ಲ ನಿಲ್ಲಿಸ್ಬಿಟ್ರೆ ನೀವು ಕಾಂಗ್ರೆಸ್ನಲ್ಲಿ.
ಇಲ್ಲ, ಅದು ಮಾಧ್ಯಮಗಳಲ್ಲಿ ಆಗಿಂದಾಗೆ ಬರ್ತಾ ಇತ್ತು, ಮಂತ್ರಿಗಳನ್ನ ನಿಲ್ಲಿ ನಿಲ್ಲಿ ಅಂಥೇಳಿ. ಎಲ್ಲ ಒಂದೋ ಎರಡೋ ಕ್ಷೇತ್ರದಲ್ಲಿ ಮಾತ್ರ ಆ ಥರದ ಮಕ್ಕಳು ಅಂತ ಹೇಳಿದ್ರೆ ಇವತ್ತು ಚುನಾವಣೆಯನ್ನು ಎದುರಿಸ್ಬೇಕಾಗ್ತದೆ.
ಬಟ್ ಮಕ್ಕಳೆಲ್ಲ ಬಂದ್ಬಿಟ್ರಲ್ಲ.
ಆಯಾ ಜಿಲ್ಲೆಗಳಲ್ಲಿ ಆಯಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಮತ್ತು ನಾಯಕರುಗಳು ಅಲ್ಲಿ MLAಗಳಿರ್ಬೋದು ಮತ್ತು ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಇರ್ಬೋದು ಮತ್ತು ಜನಸಾಮಾನ್ಯರು ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಆ ಅಭಿಪ್ರಾಯದ ಸಂಗ್ರಹಣೆಯನ್ನು ಮಾಡಿ ಯಾರು ನಿಂತರೆ ನಾವು ಹೆಚ್ಚು ಗೆಲ್ಲಲಿಕ್ಕೆ ಅವಕಾಶಗಳಿದೆ, ಗೆಲ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಆ ಒಂದು ತೀರ್ಮಾನವನ್ನು ತೆಗೆಯೋದ್ರ ಜೊತೆಗೆ ಮುಂದಿನ ಯುವಕರಿಗೆ ಹೆಚ್ಚು ಪ್ರಾತಿನಿಧ್ಯತೆಯನ್ನು ಕೊಡಬೇಕು, ಮಹಿಳೆಯರನ್ನು ಮುನ್ನಾಲಿಗೆಗೆ ತರಬೇಕು, ಅವ್ರಿಗೂ ಕೂಡ ನಾಯಕತ್ವವನ್ನು ಗುರುತಿಸಿ ಕೊಡಬೇಕು ಅಂಥೇಳಿ ಅವರೆಲ್ಲರಿಗೂ ಕೂಡ ಒಂದು ಅವಕಾಶವನ್ನು ಇವತ್ತು ಪಕ್ಷ ತೀರ್ಮಾನ ಮಾಡಿ ಕೊಟ್ಟಿದೆ. ಸೊ ಈ ಒಂದು ಓವರಾಲ್ ನಾಯಕತ್ವದ ಕೊರತೆ, ಹೊಸ ನಾಯಕತ್ವಗಳು ಬೆಳೀಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ತೀರ್ಮಾನವನ್ನು ಪಕ್ಷ ತೆಗೆದುಕೊಂಡಿದೆ.
ಬಟ್ ಕಾರ್ಯಕರ್ತರು ಈ ಕುಟುಂಬ ರಾಜಕಾರಣ ಹಾಗೆ ಹೀಗೆ ಅಂತ ಚರ್ಚೆ ಮಾಡಿಬಿಡ್ತಾರೆ. ನಾವು ಆಸ್ಪೈರ್ ಮಾಡಿದ್ವಿ, ನಾವು ಆಲೋಚನೆ ಮಾಡಿದ್ವಿ, ಒಂದೇ ಜನ ಕಣ್ಣೀರು ಹಾಕಿದ್ರು.
ಕೆಲವು ಕಾರ್ಯಕರ್ತರು ಕೆಲವು ರೀತಿ ಹೇಳ್ತಾರೆ, ಜನಸಾಮಾನ್ಯರು ಒಂಥರ ಹೇಳ್ತಾರೆ. ಇಲ್ಲಿ ನಮಗೇನು ಅಂತ ಅಂದರೆ ಒಗ್ಗಟ್ಟಿನ ಪ್ರದರ್ಶನ ಆಗಬೇಕು, ಚುನಾವಣೆಯನ್ನು ಗೆಲ್ಲಬೇಕು, ಗೆಲ್ಲಬೇಕಾಗಿರ್ತಕ್ಕಂಥದ್ದು ಮಾನದಂಡ ಆಗ್ತದೆ. ನೀವು ಏನನ್ನು ನಮ್ಮ ಮೇಲೆ ಬಿಂಬಿಸ್ತೀರಿ? ಗೆಲುವೇ ಮಾನದಂಡ ಅಲ್ವಾ ಅಂತಿಮವಾಗಿ?
Winnability is the factor.
Winnability ಮುಖ್ಯ. ಯಾರು ನಿಂತರೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಆ ಒಂದು ನಿಟ್ಟಿನಲ್ಲೂ ನಿಮ್ಮನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಚುನಾವಣೆ ಏನಾದರೂ ಯಾರು ಬೇರೆಯವ್ರನ್ನ ಹಾಕಿದ್ರೆ ಡಮ್ಮಿ ಅಡ್ಜಸ್ಟ್ಮೆಂಟು ಅಂದ್ಬಿಡ್ತೀರಿ.
ಅಲ್ಲ ಸರ್, ಆಮೇಲೆ ನೀವು ಮಿನಿಸ್ಟ್ರಿಗಳ ಮಕ್ಕಳನ್ನು ಹಾಕಿದ್ರೆ ಆಮೇಲೆ ಖಾಸಗಿ ಖರ್ಚೇನು ಕೊಡಬೇಕಾಗಿಲ್ಲ ಅಂತ ಸುಮ್ಮನೆ ಸಿಂಪ್ಲಿ.
ಇಲ್ಲ, ಇದು ಲೋಕಸಭಾ ಚುನಾವಣೆ ಅಷ್ಟೇನು ಖರ್ಚೇನು ಬರೋದಿಲ್ಲ. ಲೋಕಸಭಾ ಚುನಾವಣೆ ಆಗಿರೋದ್ರಿಂದ ಆ ಥರದ ಏನು ಇದು ಬರೋದಿಲ್ಲ. ಬಟ್ ಓವರಾಲ್ ಒಂದು ನಾಯಕತ್ವ ಬೆಳೀಲಿಕ್ಕೂ ಕೂಡ ಒಂದು ಅವಕಾಶ ಆಗಿದೆ.
ರೈಟ್ ಸರ್, ಈಗ ದೇಶದ ಚುನಾವಣೆ ಬಗ್ಗೆ ಬರುವಾಗ ಈಗ ನೀವೀಗಾಗಲೇ MP, ಈಗ ನೆಕ್ಸ್ಟು ನೀವು ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತೀರಿ. ಈಗ ಈಗ ಈ ದೇಶದ ಮಾಹೋಲ್ ಹೆಂಗಿದೆ ಸರ್? ಈಗ ಇಂಡಿಯಾ ಅಲಯನ್ಸ್ನಲ್ಲಿ ನೋಡಿ, ನಿಮಗೆ ಜಮ್ಮು ಕಾಶ್ಮೀರದಿಂದ ಹಿಡಿದು TMCಯಿಂದ ಹಿಡಿದು ನಿಮ್ಗೆ ಇಲ್ಲೊಂದು ಸ್ವಲ್ಪ ಲೆಫ್ಟ್, ಕೇರಳದ ಲೆಫ್ಟ್ ಹೊರತುಪಡಿಸಿದ್ರೆ ಬಿಹಾರ, UP ಏನೋ ಒಂದು ಸ್ವಲ್ಪ ಸೆಗ್ರಿಗೇಷನ್ನಲ್ಲಿ ಒಂದು ಚೂರು ಏನೋ ಸಮಸ್ಯೆಗಳು ಕಾಣಿಸ್ತಾ ಇದ್ದಾವೆ ನಮಗೆ.
ನೋಡಿ, ನಾಯಕರಲ್ಲಿ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ರದ್ದು ಇರ್ಬೋದು. ಕಾರಣ ಏನು ಅಂತ ಅಂದರೆ ಕೆಲವು ರಾಜ್ಯಗಳಲ್ಲಿ ನಮಗೆ ಅವರಿಗೆ ವಿರೋಧ ಇರ್ತದೆ. ಸೊ ಚುನಾವಣೆ ಆದಮೇಲೆ ಯಾವ ರೀತಿಯಾದಂಥ ಹೊಂದಾಣಿಕೆಯನ್ನು ಮಾಡ್ಕೋಬೇಕು, ನಮ್ಮ ಗುರಿ ಏನು ಅಂತ ಅಂದರೆ, ಎಲ್ಲ ವಿರೋಧ ಪಕ್ಷಗಳ ಗುರಿ ಏನು ಅಂತ ಅಂದರೆ ಮೊದಲು ನಾವು ನಮ್ಮ ನಮ್ಮ ರಾಜ್ಯಗಳಲ್ಲಿ ನಮ್ಮ ಸೀಟ್ಗಳನ್ನು, ಹೆಚ್ಚು ಸೀಟ್ಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡಿದ್ದೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.